ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ಮಮ್ಮಿ ಸೇರಿ ಬಂಗಡೆದು ನಮ್ಮದು ಕರಾವಳಿ ಸ್ಟೈಲ್ ಹೇಗೆ ಬಂಗಡೆ ಕರಿ ಮಾಡೋದಂತ ಹೇಳ್ತಾ ಇದ್ದೀವಿ. ಬಂಗಡೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಇಟ್ಟಿದ್ದೇವೆ. ಉದ್ದ ಮೆಣಸು ಒಂದು 10, ಕೊತ್ತಂಬರಿ 2 ಟೀ ಸ್ಪೂನು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಮೆಂತೆ ಸ್ವಲ್ಪ, ಮೆಣಸು
ಎರಡು ಅವಳೆ.
ತೆಂಗಿನಕಾಯಿ, ಅರ್ಧ ಆನಿಯನ್, ಈರುಳ್ಳಿ, ಅರ್ಧ ತೆಂಗಿನಕಾಯಿ, ಸ್ವಲ್ಪ ಅರಶಿನ, ಸ್ವಲ್ಪ ನೀರು ಹಾಕಿ ಈಗ ಮಸಾಲ ಪೇಸ್ಟ್ ರೆಡಿಯಾಗಿದೆ. ಎಲ್ಲ ಒಳ್ಳೆ ಬ್ಲೆಂಡ್ ಆಗಿದೆ. ಅರ್ಧ ಕಟ್ ಮಾಡಿದ ಶುಂಠಿ, 5 ಮೆಣಸು, ಅರ್ಧ ಈರುಳ್ಳಿ, ಲೋ ಫ್ಲೇಮಲ್ಲಿ ಇಡಿ ಒಂದು 15 ನಿಮಿಷ. ಒಳ್ಳೆ ಕುದಿ ಬರುವಾಗ ಮೀನನ್ನು ಹಾಕಿ. ಮಸಾಲ ರೆಡಿ ಆಯಿತು.